ಏ
ಬೇಡ ಅಣ್ಣ, ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ, ಕೈ ಮುಗಿತೀನಿ ಅಣ್ಣ, ಅಣ್ಣ ಕೈ ಮುಗಿತೀನಿ ಅಣ್ಣ, ಅಣ್ಣ ಬೇಡ, ಹೋಯ್ತೀನಿ ಅಣ್ಣ, ಅಣ್ಣ ಹೋಯ್ತೀನಿ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಪ್ಲೀಸ್ ಕಣ ಅಣ್ಣ, ಬಿಟ್ಬಿಡಣ್ಣ ಅಣ್ಣ, ಅಣ್ಣ ಬೇಡ ಬಿಡಣ್ಣ, ಅಣ್ಣ ಬಿಟ್ಬಿಡಿ ಅಣ್ಣ, ಬಿಟ್ಬಿಡಿ ಪ್ಲೀಸ್ ಅಣ್ಣ, ಬಿಟ್ ಅಣ್ಣ ಬೇಡ ಅಣ್ಣ, ಕೈ ಮುಗಿತೀನಿ ಅಣ್ಣ, ಬೇಡ ಅಣ್ಣ ಪ್ಲೀಸ್ ಅಣ್ಣ, ಏನು ಬೇಡ
ನಡ್ರಿ ನಡ್ರಿ, ಬಡ್ಕಬೇಡ ಕಣ. ಏ ಬಡ್ಕಬೇಡ ಕಣ, ಬಡ್ಕಬೇಡ, ಬಡ್ಕ. ಏ ಕೈಯೇ ಕತ್ತರ್ಸಾಕನ ಬಿಡ್ರಿ, ಕೊಡಲ್ಲ ಅಂತ ಕೊಡ್ತೀನಿ. ಇವಾಗ ಲಿವರ್
ಅಣ್ಣ, ಇಲ್ಲ ಅಣ್ಣ, ಕೊಡಣ್ಣ, ಕಾಲು ಮುಗಿತೀನಿ, ಬಿಟ್ಬಿಡೋಣ ಅಣ್ಣ.
ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ. ಈ ವಿಡಿಯೋ ಯಾವುದೇ ಜಾತಿ, ಮತ, ಧರ್ಮ, ಪದಗಳಿಗೆ ಸಂಭವಿಸುವುದಿಲ್ಲ. ಈ ವಿಡಿಯೋ ಕೇವಲ ಮನೋರಂಜನೆಗೆ ಮಾತ್ರ ಸೀಮಿತವಾಗಿರುತ್ತದೆ. ಈ ವಿಡಿಯೋದಿಂದ ಯಾರ ಮನಸ್ಸಿಗೂ ನೋವುಂಟು ಮಾಡುವ ಮನೋಭಾವ ನಮ್ಮದಲ್ಲ. ಈ ವಿಡಿಯೋ ಕೇವಲ ನೊಂದ ಮನಸ್ಸುಗಳಿಗೆ ನಗಿಸುವ ಪ್ರಯತ್ನ.
ಓಕೆ. ಪಾಪವನ್ನ ನಡ್ಸೋದೇ ಆಗೋಯ್ತೆ. ಏನ್ ಇಷ್ಟೊಂದು ಗೋಳಿಕತ್ತಾರೆ ಅಂತ. ಎಲ್ಗೋಬೇಕು ಮಗ?
ಸ್ಕೂಲು
ಸ್ಕೂಲು. ಯಾವ ಸ್ಕೂಲು?
Government school.
Phone ಕೊಡಿ. ಅವ್ನು ಫೋನ್ ಮಾಡಿದ್ನಲ್ಲ, ಏನಂದ್ರೆ? ಓಕೆ ಅಂತ?
ಓಕೆ ಅಂತೆ, ಕೇಳ್ರಿ ಒಂದು ಮಾತು ನೋಡೋಣ ಏನಂತ. ಬ್ಯಾಗ್ ಬಿಚ್ಚು ಮಗ.
ಕರೆಕ್ಟಾಗಿ ಕುತ್ಕೊಳ್ಳಪ್ಪ. ಹಲೋ, ಏ ಅದೇ ಒಂದು ಹೇಳಿದ್ರಲ್ಲ, ಏ ಅದೇ ಕಣ್ರಿ, ಅದೇ ಒಂದು ಹುಡ್ಗ ಬೇಕು ಅಂತ ಹೇಳಿದ್ರಲ್ಲ. ಹಾ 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 ಒಂದು ಹದಿನೈದು ವರ್ಷ ಒಳಗಡೆ ಇರೋದಾದ್ರೆ. ಮಗ ಎಷ್ಟು ವಯಸ್ಸು ನಿಮಗೆ? ಹದಿನೈದು
ಮಗ ಎಷ್ಟು ವಯಸ್ಸು ನಿಮಗೆ? ಹದಿನೈದು. ಮಗ ಎಷ್ಟು ವಯಸ್ಸು ನಿಮಗೆ? ಹದಿನೈದು.
ಹದಿನೈದು ಹದಿನೈದು ಕರೆಕ್ಟಾಗಿ. ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
ನೈನ್ತು.
ನೈನ್ತ್. ಹದಿನೈದಾ?
ಹ್ಞೂ
ಹಾಂ ಹದಿನೈದೇ ಅಂತೆ.
ಹಾ ಹದಿನೈದು ಅಂತೆ. ಹಾ ಹದಿನೈದು ಅಂತೆ.
ಹ್ಞೂ ಮಾಡ್ಕಣಣ. ಏ ಒಪ್ಕೊಂಡವನು ಒಪ್ಕೊಂಡವನು ಹುಡ್ಗ ಎಲ್ಲ. ಹಾಂ ಹಾಂ ಏನ ರ್ಯಾಬಿಟ್ ಗಿಬಿಟ್ ಐತಾ ಮಗ?
ಇಲ್ಲ ಅಣ್ಣ.
ಏನು ಇಲ್ವಂತೆ. ಏ ಅದೇ ಎಲ್ಲ ಫ್ರೆಶ್ ಇರ್ತದೆ, ಕಿಡ್ನಿ ಗಿಡ್ನಿ ಎಲ್ಲ.
ಹಾ ಅದೇ ಎಲ್ಲ ಫ್ರೆಶ್ ಇರ್ತದೆ, ಕಿಡ್ನಿ ಗಿಡ್ನಿ ಎಲ್ಲ. ಹಾ ಅದೇ ಎಲ್ಲ ಫ್ರೆಶ್ ಇರ್ತದೆ, ಕಿಡ್ನಿ ಗಿಡ್ನಿ ಎಲ್ಲ.
ಹಾ ಎತ್ಕಣನ, ತಲೆ ಕೆಡ್ಸ್ಕೊಬೇಡಿ, ಒಪ್ಕೊಂಡವನೆ. ಹಾ ಕಣ್ಣು ಯಾರಿಗೆ?
ಕಣ್ಣು ಯಾರಿಗೆ? ಕಣ್ಣು ಯಾರಿಗೆ?
ಹಾ ಚೆನ್ನಾಗವೆ.
ಹಾ ಚೆನ್ನಾಗವೆ. ಹಾ ಚೆನ್ನಾಗವೆ.
ಹ್ಞೂ
ಏನಣ್ಣ ಮಾಡ್ತೀರ ನೀವು?
ಏನಿಲ್ಲ, ಏ ನಮ್ಮ ಫ್ರೆಂಡು. ಹಾ ಹಾ ಚೆನ್ನಾಗವೆ ಚೆನ್ನಾಗವೆ, ಎತ್ಕೊಳನ್ ಬಿಡಿ, ತಲೆ ಕೆಡ್ಸ್ಕೊಳಂಗಿಲ್ಲ. ಹಾ ಇವಾಗ್ಲೇನಾ? ಏ ಇಲ್ಲ ಬರ್ತಾನಂತೆ ಬಿಡಿ, ಕರ್ಕೊಬರ್ತಾನೆ.
ಸ್ಕೂಲ್ ಐತಣ್ಣ.
ಸ್ಕೂಲ್ ಐತನಾ? ಸ್ಕೂಲ್ ಐತನಾ?
ಇಲ್ಲ ಕಣೋ, ಸ್ಕೂಲ್ಗೆ ಬಿಡ್ತೀನಿ ಇರು. ಹ್ಞೂ, ಕರ್ಕೊಬತ್ತೀನಿ ಕರ್ಕೊಬತ್ತೀನಿ. ಏ ಅವ್ನ್ಗೆ ಯಾರು ಇಲ್ಲ ಬಿಡಿ, ಕರ್ಕೊಬತ್ತೀನಿ ನಾನು. ಹಾ ಹಾ ಸರಿ ಸರಿ ಆಯ್ತು, ಕರ್ಕೊಬತ್ತೀನಿ, ತಲೆ ಕೆಡ್ಸ್ಕೊಬಿಡಿ. ಏ ಕನ್ಫರ್ಮ್ ಕಣ್ರಿ, ಕರ್ಕೊಬತ್ತೀನಿ. ಹಾ ಹಾ ಮಾತಾಡ್ಕೊಂಡು ಕರ್ಕೊಬತ್ತೀನಿ. ಓಕೆ ಅಂತೆ. ಹಾ ಮಗ, ಇವಾಗ ಏನು ಇಲ್ಲ, ನಿನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡ್ತೀನಿ ಆಮೇಲಿಂದ. ಕರ್ ಹೇಳದ್ ಕೇಳು.
ಇಲ್ಲಣ್ಣ.
ನಿಂಗೆ ಒಬ್ರಿಗೆ ಪಾಪ ವಯಸ್ಸಾಗ್ಬಿಟ್ಟೈತೆ ನಮ್ಮ ಅಂಕಲ್ಗೆ, ಅವ್ರಿಗೆ ಕಣ್ ಬೇಕಂತೆ.
ಅಣ್ಣ
ಮತ್ತೆ ಅವ್ರಿಗೆ ಇನ್ನೊಬ್ರು ಅವ್ರ ಹೆಂಡ್ತಿಗೆ ಲಿವರು ಹೊಟ್ಟಾಗೈತೆ, ಅದ್ ಬೇಕಂತೆ. ಅದಕ್ಕೆ ನಿಂದು ಐತಲ್ಲ.
ಬೇಡ ಅಣ್ಣ,
ಓ ಅಳ್ಬೇಡ ಕಣ, ಕರ್ಕೊಂಡು ಹೋಯ್ತೀನಿ ನಾನು, ತಲೆ ಕೆಡ್ಸ್ಕೋಬೇಡ. ಇಲ್ಲಿ ನೋಡಿಲಿ, ನಿಂಗೆ ಏನ್ ಬೇಕು ಹೇಳಾಯ್ತು.
ಏನು ಬೇಡ ಅಣ್ಣ.
ಓಯ್ ಇವಾಗ ಸರಿ ಆಯ್ತು, ಅಳ್ಬೇಡ ಬಿಡು, ಆಯ್ತು, ಕರ್ಕೊಂಡ್ ಹೋಗಲ್ಲ. ಸ್ಕೂಲ್ ತಾನೆ, ಎಲ್ಲಿ ಸ್ಕೂಲ್ ಇರೋದು?
ಮುಂದೆ ಅಣ್ಣ.
ಗೌರ್ಮೆಂಟ್ ಸ್ಕೂಲಾ?
ಅಣ್ಣ
ಯಾವ ಬೆಂಚು?
ನನ್ಗ್ ಗೊತ್ತಿಲ್ಲ ಅಣ್ಣ.
ಹಾಂ,
ಯಾವ ಬೆಂಚು ಅಂತ ಕೇಳಿರೋದು?
ಅಣ್ಣ Second bench
Second bench.
ಹಂಗಾರೆ ಚೆನ್ನಾಗಿ ಓಡ್ತಾನೆ, ಬ್ರೈನ ಚೆನ್ನಾಗಿರುತ್ತೆ.
ಹಾ ಹಾ ಬ್ರೈನು ಚೆನ್ನಾಗಿರೋಂಗ್ ಐತೆ.
ಹ್ಞೂ, ಸೆಕೆಂಡ್ ಬೆಂಚ.
ನಿಮ್ಮ ಅಪ್ಪ ಅಮ್ಮ
ಮನೆ ಇದ್ದಾರಣ್ಣ.
ಮನೇಲಿ? ಸರಿ ಆಯ್ತು, ಹೋಗೋಣ.
ಅಣ್ಣ, ಬೇಡ ಅಣ್ಣ.
ಏ ಏ ಅಳ್ಬೇಡ, ಏ ಅಳ್ಬೇಡ ಕಣ, ಆಯ್ತು ಆಯ್ತು, ಕರ್ಕೊಂಡೋಗಲ್ಲ ಬಿಡು, ಆಯ್ತು ಅಳ್ಬೇಡ. ಖರ್ಚು ಗಿರ್ಚು ಬಿದ್ರೆ ಕೊಟ್ರೆ ವರ್ಷಕ ಆಯ್ತು, ಅಳ್ಬೇಡ. ಇಲ್ಲಿ ನೋಡಿಲಿ, ಇವಾಗ ನಿನ್ಗೆ ಏನ್ ಬೇಕು ಹೇಳು, ಏನ್ ಬೇಕಾದ್ರೂ ಕೊಡಿಸ್ತಾರೆ ಅವರು, ನಿನ್ನೆ ಸಾಕತ್ತಾರ ಬೇಕಾರೆ,
ನಿನ್ನೆ ಸಾಕತ್ತಾರ ಬೇಕಾರೆ, ನಿನ್ನೆ ಸಾಕತ್ತಾರ ಬೇಕಾರೆ.
ಸರಿನಾ? ಹಾ ಇವಾಗ ನಿನ್ಗೆ ಚೆನ್ನಾಗ್ ಓದ್ಬೇಕಾ?
ಅಣ್ಣ
ಇಲ್ಲೇ ಸೈಡ್ಗೆ ಹಾಕಿ ಮಾತಾಡ್ಬಿಟ್ಟು ಕರ್ಕೊಂಡು ಹೋಗೋಣ. ಏನ್ ಸ್ಕೂಲ್ಗೆ ಏನ್ ಲೇಟ್ ಆಗಲ್ಲ ತಾನೆ? ನಾನು ಎಚ್ ಎಮ್ ಹತ್ರ ಏ ಮಾತಾಡ್ತೀನಿ ಕಣ, ಎಚ್ ಎಮ್ ಹತ್ರ ನಾನು.
ಆಗುತ್ತೆ ಅಣ್ಣ, ಹೇಳಿ ಅಣ್ಣ.
ಏ ಮಾತಾಡ್ತೀನಿ ಕಣ, ಹೆಚ್ಚ ಮಾತ್ರ ನಾನು. ಹೇಳೋಣ. ಏ ಮಾತಾಡ್ತೀನಿ ಕಣ, ಹೆಚ್ಚ ಮಾತ್ರ ನಾನು. ಹೇಳೋಣ.
ಇವಾಗ ಏನು ಇಲ್ಲ, ಅವರು ಲಿವರ್ ಎತ್ಕೋತಾರೆ, ಒಂದ್ ಕಣ್ಣು ಎತ್ಕೋತಾರೆ, ಸರಿನಾ?
ಅಣ್ಣ
ಒಂದ್ ಕಣ್ಣಿದ್ರೆ ಸಾಕು ಓದ್ಕೋಬೋದು, ಒಂದ್ ಲಿವರ್ ಇದ್ರೆ ಓದ್ಕೋಬೋದು. ಒಪ್ಕೋತೀಯಾ?
ಇಲ್ಲ ಅಣ್ಣ.
ಏನಕ್ಕಿಲ್ಲ? ಇವಾಗ ನೋಡಿಲೆ, ಎತ್ಕೋತೀನಿ ನಾನು, ಹೋಗೋಣ.
ಅಣ್ಣ ಬೇಡ ಅಣ್ಣ.
ನಿಮ್ಮ ಅಪ್ಪನ ಹತ್ರ ಬೇಕಾದ್ರೆ ನಾನು ಮಾತಾಡ್ತೀನಿ.
ಥೂ, ಅಳ್ಬೇಡ ಕಣೋ, ಇವನ್ ಯಾವ ಇವನ್ ಅಳ್ತವನೆ. ಸರಿ ಆಯ್ತು ಆಯ್ತು ಬಿಡು, ಆಯ್ತು ಸ್ಕೂಲ್ ಹತ್ರನೇ ಬಿಡ್ತೀನಿ. ಇವಾಗೇನ್ ಮಾತಾಡ್ತೀನಿ ಬಿಡು, ಆಯ್ತು ಅವ್ರ ಹತ್ರ. ಇವಾಗೇನು ಹ್ಞೂ ಅಂದ್ರೆ ಎತ್ತಾಕೊಂಡು ಹೋಗೋದಷ್ಟೇ.
ಬೇಡ ಅಣ್ಣ,
ನಿನ್ನಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೋ?
ಬೇಡ ಅಣ್ಣ.
ನಡ್ರಿ, ಅವನ ಹತ್ರ ಪರವಾಗಿಲ್ಲ, ಎತ್ತಾಕೊಂಡು ಹೋಗೋಣ.
ಅಣ್ಣ ಬಿಡಿ ಅಣ್ಣ, ಅಣ್ಣ ಬಿಡಿ
ಅಣ್ಣ ಬಿಡಿ ಅಣ್ಣ, ಅಣ್ಣ ಬಿಡಿ ಅಣ್ಣ, ಬಿಡಿ ಅಣ್ಣ, ಅಣ್ಣ ಬಿಡಿ
ಏ ಓ
ಅಣ್ಣ ಬಿಡಿ.
ನೋಡಿಲ್ಲ ಇವಾಗ ಬಿಡು.
ಅಪ್ಪಂಗೆ ಹೇಳ್ತೀನಣ್ಣ.
ಏನ್ ನಿಮ್ಮ ಅಪ್ಪಂಗೆ ಹೇಳ್ತೀನಿ ಬಾರ.
ಅಣ್ಣ ಬೇಡ ಅಣ್ಣ, ಬರಲ್ಲ ಅಣ್ಣ.
ಏ ನಿಮ್ಮ ಅಪ್ಪ, ಏ ಡೋರ್ ಓಪನ್ ಮಾಡ್ಬೇಡ ಕಣ.
ಅಪ್ಪಂಗೆ ಒಂದಿನ ಹೇಳ್ದೆ
ಯಾಕ
ಅಣ್ಣ, ಅಪ್ಪ ಬೈತಾರೆ ಅಣ್ಣ, ಬಿಡಲ್ಲ ಮನೆ ಸ್ಕೂಲ್ ಹತ್ರ.
ನಿಮ್ಮ ಅಪ್ಪ? ಏ ನಿಮ್ಮ ಅಪ್ಪಂಗ್ ನಾನು ಹೇಳ್ತೀನಿ.
ಬೇಡ ಅಣ್ಣ, ಬೈತಾರಣ್ಣ.
ಆಯ್ತು ಒಂದ್ ಬಿಸ್ಕೆಟ್ ಕೊಡ್, ಆಯ್ ಆಯ್ತು ಒಂದ್ ಬಿಸ್ಕೆಟ್ ಕೊಡಿಸ್ತೀನಿ ನಿಂಗೆ. ಏನ್ ಬೇಕು?
ಬೇಡ ಅಣ್ಣ, ನಂಗೇನು ಬೇಡ ಅಣ್ಣ.
ಏ ಪಿಜ್ಜಾ ಕೊಡಿಸ್ತೀನಿ ಕಣ, ಆಯ್ತು ಬಾರೋ.
ಅಣ್ಣ ಬೇಡ ಅಣ್ಣ, ಕೈ ಮುಗಿತೀನಿ ಅಣ್ಣ, ಬೇಡ ಅಣ್ಣ.
ಲೂ ನಿಂಗೆ ಒಂದ್ ಲಿವರ್ ಎಷ್ಟವೆ ಲಿವರ್ ನಿಂಗೆ? ಎಷ್ಟೈತ್ ನಿಂಗ್ ಲಿವರ್?
ಅಣ್ಣ ಗೊತ್ತಿಲ್ಲ ಅಣ್ಣ.
ಇವಾಗ ತಲೆ ಕೆಡ್ಸ್ಕೊಬೇಡ, ಓಕೆನಾ?
ಅಣ್ಣ ಅಣ್ಣ
ಆ ಒಂದ್ ಕಣ್ಣು ಎತ್ತೀನಿ, ಓಕೆನಾ?
ಅಣ್ಣ
ಒಂದ್ ಕೆ ಲಿವರ್ ಎತ್ಕೋತೀನಿ, ಓಕೆನಾ?
ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ,
ಏ ಬರ, ನಿಲ್ಲಿಸು
ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಬೇಡ ಅಣ್ಣ,
ಅಣ್ಣ ಬೇಡ.
ನಿಲ್ಲಿಸು ಹೇಳ್ತೀನಿ ಸೈಡ್ಗೆ. ಇವಾಗ ಇವನ್ನ ಎತ್ತಾಕೊಂಡು ಹೋಗೋದೇ ಪ್ಲಾನ್ ಇರೋದು. ಇವಾಗ ಏನಿಲ್ಲ ಕಣ, ಇವಾಗ ಕೊಟ್ಬಿಡು, ಎತ್ತಾಕೊಂಡು ಹೋಗೋಣ.
ಅಣ್ಣ ಅಣ್ಣ ಇಲ್ಲ ಅಣ್ಣ, ಕೊಡಲ್ಲ. ಅಪ್ಪಂಗ್ ಬೈತಾರೆ ಅಣ್ಣ.
ನಿಮ್ಮ ಅಪ್ಪ ಹೆಂಗ ಬೈತಾರೆ ನಿಂದೋದ್ರೆ?
ಅಣ್ಣ ಮನೆ ಬೈತಾರೆ
ನಿಮ್ ಗೊತ್ತಾಗಲ್ಲ ಕಣ ನಿಮ್ಮ
ಈಗ ಗೊತ್ತಾಗಲ್ಲ ನಿಮ್ಮ ಅಪ್ಪಂಗೆ.
ಅಣ್ಣ, ಗೊತ್ತಾಗುತ್ತೆ ಅಣ್ಣ.
ಅಪ್ಪಂಗೆ,
ಹೆಂಗ್ ಗೊತ್ತಾಗುತ್ತೆ? ನಾವು ಹೊಲಿಗೆ ಹಾಕಿರ್ತೀವಲ್ಲ,
ಗೊತ್ತಾಗಲ್ಲ ಕಣ.
ಒಂದ್ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆಮೇಲೆ ಸರೋಗುತ್ತೆ ಎಲ್ಲ.
ಬೇಡ ಅಣ್ಣ, ಬಿಟ್ಬಿಡಿ ಅಣ್ಣ.
ಹ್ಮ್
ಅಣ್ಣ ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ.
ರಿಪೋರ್ಟ್ ರಿಪೋರ್ಟ್ ಹೇಳ್ತೀನಿ ನಾನು.
ಎಲ್ಲಿ ಎಲ್ಲಿ ಇಲ್ಲಿ ಇಲ್ಲೇ ತೆಗೆದ್ಬಿಡಣ.
ಹಾ,
ಅಣ್ಣ ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಕೈ ಮುಗಿತೀನಿ ಅಣ್ಣ.
ಕೈ ಮುಗಿ ಕೈ ಮುಗಿ.
ಅಣ್ಣ ಬೇಡ ಅಣ್ಣ,
ಲವ್ ಆಯ್ತು. ಏ ಇವ್ನು ಓವರ್ ಆಕ್ಟಿಂಗ್ ಜಾಸ್ತಿ ಆಗ್ಬಿಟ್ಟೈತಿ, ಇರ್ರಿ ಹಿಂದಕ್ಕೆ ಹೋಗ್ತೀನಿ.
ಅಣ್ಣ ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಪ್ಲೀಸ್ ಅಣ್ಣ,
ಯಾಕೋ ಜಾಸ್ತಿ ಆಗ್ಬಿಟ್ಟೈತಿ. ಓಪನ್ ಮಾಡಿ ಇದನ್ನ.
ಅಣ್ಣ ಬೇಡ ಅಣ್ಣ,
ಇವಾಗ
ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ, ಕೈ ಮುಗಿತೀನಿ ಅಣ್ಣ, ಕೈ ಮುಗಿತೀನಿ ಅಣ್ಣ,
ಇವಾಗ ಇಲ್ಲೇ ಹಾಕ ಬರ್ತೀನಿ. ಇವಾಗ ಒಪ್ಕೊ, ಅದಕ್ಕೆ ನಾನು ಏನು ಮಾಡಲ್ಲ ಇಲ್ಲಿ, ಅಲ್ಲಿ ಅಲ್ಲಿ ಮಾಡ್ತೀನಿ ಬಾ.
ಅಲ್ಲಿ ಅಲ್ಲಿ ಮಾಡ್ತೀನಿ, ಅಲ್ಲಿ ಅಲ್ಲಿ ಮಾಡ್ತೀನಿ.
ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ,
ನಿಂದೊಬ್ರಿಗೆ ಹೆಲ್ಪ್ ಆಗುತ್ತೋ?
ಅಣ್ಣ ಬೇಡ.
ಅಪ್ಪಿ ಅಳೋದ್ ಬಿಡು, ಕಣ್ಣೀರ್ ವರ್ಷ ವರ್ಷ ಹೇಳ್ತೀನಿ, ಸಮಾಧಾನ. ಬಾ, ಕರ್ಕೊಂಡ್ ಹೋಗಲ್ಲ, ಆಯ್ತು ಕೂತ್ಕೋ ಬಾ. ಈಗ ಕೂತ್ಕೋ ಬಾ ಪಕ್ಕಕ್ಕೆ. ಏನ್ ಬೇಕು ಹೇಳು ನಿಂಗೆ? ಪಿಜ್ಜಾ ಏನಾದ್ರು?
ಅಣ್ಣ ಏನು ಬೇಡ ಅಣ್ಣ.
ವರ್ಷ ಒಂದೇ. ಹಾ, ಖರ್ಚು ಕೊಟ್ಟಿದ್ದೆ ತಪ್ಪಾಗೋಯ್ತು, ನೆಂದೇ ಹೋಗೈತಿ ಆ ಲೆವೆಲ್ಗೆ. ಸಮಾಧಾನ
ಆಯ್ತಣ್ಣ.
ಹಾ ನಡ್ರಿ, ಹಿಂಗೆ ಹಿಡ್ಕತ್ತೀನಿ, ಹಂಗೆ ಇತ್ತ ಹಂಗೆ ಆಂಬುಲೆನ್ಸ್.
ಅಣ್ಣ ಬೇಡ ಅಣ್ಣ, ಅಣ್ಣ
ಏ
ಬೇಡ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ, ಕೈ ಮುಗಿತೀನಿ ಅಣ್ಣ, ಅಣ್ಣ ಕೈ ಮುಗಿತೀನಿ ಅಣ್ಣ, ಅಣ್ಣ ಬೇಡ ಒಯ್ತೀನಿ ಅಣ್ಣ, ಅಣ್ಣ ಒಯ್ತೀನಿ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಪ್ಲೀಸ್ ಕಣ ಅಣ್ಣ, ಬಿಟ್ಬಿಡು ಅಣ್ಣ, ಅಣ್ಣ ಅಣ್ಣ ಅಪ್ಪ
ನಡ್ರಿ ನಡ್ರಿ, ಬಡ್ಕಬೇಡ ಕಣ, ಏ ಬಡ್ಕಬೇಡ ಕಣ, ಬಡ್ಕಬೇಡ, ಬಡ್ಕ. ಏ ಕೈಯೇ ಕತ್ತರ್ಸಾಕನ ಬಿಡ್ರಿ. ನಿಮ್ಮ ಅಪ್ಪ ಇದ್ರೆ ನಿಮ್ಮ ಅಪ್ಪಂಗ್ ನಾನು ಹೇಳ್ತೀನಿ ಕಣ,
ಅಣ್ಣ ಬೈತಾರಣ್ಣ ಅಪ್ಪ ಅಮ್ಮ, ಅಣ್ಣ ಅಪ್ಪ ಅಮ್ಮ ಬೈತಾರೆ, ಬಿಟ್ಬಿಡು ಅಣ್ಣ, ಅಣ್ಣ ಬಿಟ್ಬಿಡಿ ಅಣ್ಣ, ಅಣ್ಣ ಕಾಲ್ ಮುಗಿತೀನಿ ಅಣ್ಣ, ಅಣ್ಣ ಬಿಟ್ಬಿಡಿ ಅಣ್ಣ,
ಕಾಲ್ಗೆಲ್ಲ ಬೀಳ್ಬೇಡ ನಿನ್ಗೆ ಹೇಳಿ ಇವಾಗ ಓಕೆನಾ?
ಅಣ್ಣ ಇಲ್ಲ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ ಬೇಡ ಕಣ
ನಿಮ್ಮ ಅಪ್ಪನ ನಂಬರ್ ಹೇಳು.
ಅಣ್ಣ, ಬೇಡ ಅಣ್ಣ, ನಂಗೆ ಗೊತ್ತಿಲ್ಲ ಅಣ್ಣ ಅಪ್ಪನ ನಂಬರ್ ಅಣ್ಣ, ಬಾಯಲ್ಲಿಲ್ಲ ಅಣ್ಣ.
ನಿಮ್ಮ ಅಪ್ಪ ಒಬ್ನೇ ಮಗನಾ?
ನಮ್ ತಂಗಿ ಅವಳೆ ಅಣ್ಣ.
ಇವಾಗ ಸರಿ ಆಯ್ತು, ಬೈಲ್ ಕೂತ್ಕೋ. ಇವಾಗ ಲೆಕ್ಕಾಚಾರ ನೋಡು, ಓಕೆನಾ? ಏನು
ಅಣ್ಣ ಬೇಡ ಅಣ್ಣ,
ಏನ್ ಬೇಡ ಗಿಡ ಏನು ಇಲ್ಲ ಕಣ, ಫಿಕ್ಸು. ಅವರು ಹೇಳ್ಬಿಟ್ಟವ್ರೆ ಸರಿನಾ? ಅವರು ಒಂದ್ ಹುಡ್ಗ ಬೇಕು ಅಂತ ಹೇಳೋರೆ ಸರಿನಾ? ನೀನ್ ಕರೆಕ್ಟ್ ಆಗಿದೀಯ, ಹದಿನೈದು ವಯಸ್ಸು ನಿನ್ಗೆ, ಓಕೆನಾ?
ನಾವು ಅದನ್ನ ಹುಡುಕ್ತಾ ಇದ್ದೋ.
ಅದನ್ನೇ ಹುಡುಕ್ತಾ ಇದ್ದ ನೀನೇ, ಬಲಿಕ ಬಕ್ರ ಸಿಗಾಕಂಡೆ.
ಅಣ್ಣ ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಬೇಡ ಅಣ್ಣ.
ಒಳ್ಳು ಏಯ್ ಮಾತಿಗ್ ಮುಂಚೆ ಏ ಇವ್ನ್ ಯಾಕೋ ಓವರ್ ಆಗಿ ಆಡ್ತವನೆ ಕಣ್ರಿ.
ಹೇಳಿದ ಮಾತು ಕೇಳಲ್ಲ, ಬಾಯಿ ಏನಾರು ಹಾಕಿ ಬರುತ್ತೆ.
ಹಾ ಬಟ್ಟೆ ಕೊಡಿ ಇಲ್ಲಿ ಅದನ್ನ. ಬಟ್ಟೆ ಇಲ್ಲ ಇವಾಗ, ಜಾಸ್ತಿ ಕಿರ್ಚಾಡಂಗಿಲ್ಲ ನೀನು.
ಆಯ್ತು ಅಣ್ಣ,
ಇವಾಗ ಅವ್ರು ಕೇಳಿದ್ ಒಂದೇ ಒಂದ್ ಮಾತು ಕೇಳ್ತೀಯಾ?
ಎಲ್ಲಿ ಅಣ್ಣ?
ಪಿಜ್ಜಾ ಬೇಕಾ ನಿಂಗೆ?
ಅಣ್ಣ ಬೇಡ ಅಣ್ಣ, ನಂಗೆ ಏನು ಬೇಡ ಅಣ್ಣ,
ಏನು ಬೇಡ ಕಣ, ಪಿಜ್ಜಾ ಕೊಡಿಸ್ತೀನಿ, ಸ್ವಲ್ಪ ಇದು ಕೊಟ್ಬಿಡು.
ಬೇಡ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಕೈ ಮುಗಿತೀನಿ ಅಣ್ಣ, ಬೇಡ ಅಣ್ಣ.
ಏ ಇವಾಗ ಸೀರಿಯಸ್ ಆಗಿ ಹೇಳ್ತಾರ ನೀನು, ಒದೆ ತಿನ್ಬಿಡ್ತೀಯ ನೀನು.
ಅಣ್ಣ ಬೇಡ ಅಣ್ಣ,
ಏ ಮತ್ತಿನ್ನೇನು?
ಅಣ್ಣ ಬೇಡ, ಸ್ಕೂಲ್ ಬಂದ್ ಟೈಮ್ ಆಯ್ತಣ್ಣ, ಸ್ಕೂಲಲ್ಲಿ ಬೈತಾರೆ ಅಣ್ಣ,
ಏ ನಾನು ಹೆಚ್ಚ ಮಾತ್ರ ಮಾತಾಡ್ತೀನಿ ಕಣ.
ಅಣ್ಣ ಬೇಡ ಬೈತಾರೆ ಅಣ್ಣ,
ಇವಾಗ ಕೊಡ್ತೀಯ ಕೊಡಲ್ವಾ?
ಅಣ್ಣ ಕೊಡಲ್ಲ ಅಣ್ಣ, ಅಣ್ಣ ಬಿಡೋಣ ಅಣ್ಣ, ಬಿಟ್ಬಿಡಿ ಅಣ್ಣ, ಬಿಟ್ಬಿಡಿ ಪ್ಲೀಸ್ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನ್ ಏ ಕೊಡಲ್ಲ ಅಂತವನೆ, ಕೊಡ್ತೀನಿ. ಆಗಲ್ಲ ಅಪ್ಪಿ, ಕೊಡಂಗಿದ್ರೆ ಕೊಡು.
ಅಣ್ಣ ಇಲ್ಲ ಅಣ್ಣ, ಕೊಡಲ್ಲ ಅಣ್ಣ, ಹೋಗ್ತೀನಿ ಅಣ್ಣ. ಬ್ಯಾಗ್ ಕೊಡಿ ಅಣ್ಣ, ಅಣ್ಣ ಬ್ಯಾಗ್ ಕೊಡಿ ಅಣ್ಣ. ನನ್
ಏ ಆಗಲ್ಲ ಕಣ, ಕೂತ್ಕೊಳ್ಳೋ.
ಅಣ್ಣ ಕೊಡಲ್ಲ ಅಣ್ಣ,
ಅಪ್ಪ ನೋಡ್ತಾರೆ ತಾನೆ, ಕಣ್ ಕಣ್ ಕೊಡ್ಬೇಡ, ಲಿವರ್ ಕೊಟ್ಬಿಡು.
ಏನು ಕೊಡಲ್ಲ ಅಣ್ಣ, ಕೊಡಲ್ಲ ಅಣ್ಣ, ಬ್ಯಾಗ್ ಹೋಗ್ತೀನಿ ಅಣ್ಣ.
ಏನ್ ಏನಕ್ಕೆ ಏನು ಕೊಡಲ್ಲ?
ಅಣ್ಣ ಕೊಟ್ಬಿಡಿ ಅಣ್ಣ, ಅಣ್ಣ ಕೊಡಿ ಅಣ್ಣ, ಕೊಟ್ಬಿಡಿ ಅಣ್ಣ.
ತೆಗಿಬೇಡ ತೆಗಿಬೇಡ ತೆಗಿಬೇಡ, ನಿಲ್ಲಿಸ್ತೀನಿ ಕಣ, ನಿಲ್ಲಿಸ್ತೀನಿ, ನಿಲ್
ನಿಲ್ಸಿ ಮತ್ತೆ ಸ್ಕೂಲ್ ಹತ್ರ ಹೋಗ್ಬಿಟ್ಟಿ.
ನಿಲ್ಲಿಸ್ತೀನಿ.
ಕೊಡಿ ಅಣ್ಣ, ನಿಲ್ಸಿ ಅಣ್ಣ.
ಏನ್ ರೋಬ್ ಆಗ್ತಾ ಇದೀಯಾ?
ಅಣ್ಣ ಬಿಟ್ಬಿಡಿ ಅಣ್ಣ, ಅಣ್ಣ ಆಯ್ತು ಬಿಟ್ಬಿಡಿ ಅಣ್ಣ, ಕೈ ಮುಗಿತೀನಿ ಬಿಟ್ಬಿಡಿ ಅಣ್ಣ.
ಏ ಯಾಕೋ ಬಿಡು ಬಿಡು, ಖರ್ಚು ಬಿಡು, ಅದೇ ನೆಂದೋಯ್ತದಾಗೆ
ಅಣ್ಣ ಬಿಟ್ಬಿಡಿ ಅಣ್ಣ. ಅಣ್ಣ ಬಿಟ್ಬಿಡಿ ಅಣ್ಣ.
ನಾವು ನಿನ್ನ ಬಿಟ್ಕೊಡ್ತೀವಪ್ಪ, ನಮ್ಗೇನಿಲ್ಲ, ಒಂದ್ ಕಿಡ್ನಿ ಒಂದ್ ಕಣ್ ಬೇಕು
ಅಣ್ಣ ಇಲ್ಲ ಅಣ್ಣ, ನಾನು ಕೊಡಲ್ಲ
ಅಷ್ಟೇ.
ಜಾಸ್ತಿ ಏನ್ ಬೇಡ.
ಅಣ್ಣ, ಮನೆ ಬೈತಿ ಇಲ್ಲ ಅಣ್ಣ, ಕೊಡಲ್ಲ
ಲೋ, ನಿನ್ ಕಣ್ ಬೇಡ ಕಣೋ, ನಿಮ್ ಮನೇಲಿ ನೋಡಿದ್ರೆ ಕಣ್ ತರ ನೋಡೋದು.
ಅಣ್ಣ, ಬೇಡ ಅಣ್ಣ, ಏನು ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಏನು ಬೇಡ
ಕೊಡ್ತೀನಿ ನೋಡಿ, ನಿನಗೆ ಅಂತಲೂ ಕನ್ನಡ ತಂದಿದ್ದೀನಿ ಕಣೋ.
ಅಣ್ಣ, ಬೇಡ ನಂಗೇನು ಬೇಡ ಅಣ್ಣ, ಅಣ್ಣ
ಗ್ಲಾಸ್ ಇರೋ ಇರೋ
ಕಾಣಲ್ಲ ಕಣೋ,
ನಂಗೇನು ಬೇಡ ಅಣ್ಣ, ಅಣ್ಣ ಬೇಡ
ಯಾಕಳ ಆಯ್ತು,
ಇರೋದು ಕಣ ಕಾಣ್ತ ಯಾಕೋ ಹೋಗ್ಲಿ.
ಬೇಡ ಅಣ್ಣ, ಬೇಡ ನನಗೆ.
ಒಂದ್ಸತಿ ಯಾಕೋ ಆಯ್ತು.
ಸ್ಕೂಲ್ ಹತ್ರ ಬಿಡೋ ಟೈಮ್ ಆಯ್ತು
ನಿನ್ನ ಹತ್ರ ನಿನ್ಗೆ ನಿನ್ಗೆ ಸ್ಕೂಲ್ಗೆ ಬಿಡ್ಬೇಕು ತಾನೆ, ಬಿಡ್ತೀನಿ ನಾನು.
ಅಣ್ಣ.
ಲಿವರ್ ಮಾತ್ರ.
ಅಣ್ಣ ಇಲ್ಲ ಅಣ್ಣ, ಕೊಡೋಣ, ಕಾಲು ಮುಗಿತೀನಿ, ಬಿಟ್ಬಿಡೋಣ ಅಣ್ಣ. ನಮ್ಮಮ್ಮ ಬೈತಾರೆ ಕಣಣ್ಣ.
ಎಷ್ಟನೇ ಕ್ಲಾಸ್?
ನೈನ್ತು.
ನೈನ್ತು. ನೈನ್ತ್ ಮಾಲೆ ಕರೆಕ್ಟಾಗಿ ಐತೆ ಕಣ್ರಿ.
ಚೆನ್ನಾಗಿರುತ್ತೆ, ಫ್ರೆಶ್ ಇರುತ್ತೆ
ಫ್ರೆಶ್
ಮಗ. ಗೊತ್ತಾಗಲ್ಲ ಕಣೋ, ನಾವು ಮಾಡ್ತೀವಿ ಏನೋ ಪ್ಲಾನ್ ಮಾಡ್ತೀವಿ.
ಅಣ್ಣ ಬೇಡ ಅಣ್ಣ,
ಹೊಸ ಬೇರೆ.
ಅಣ್ಣ ಬೇಡ ಬಿಡೋಣ.
ನಾನೇನ್ ಇಲ್ಲೇ ಕುಯ್ಕೊಂಡ್ಬಿಡ್ತೀನೇನಾ?
ಏ ಅಳ್ಬೇಡ ನೀನು, ಹತ್ರದಿಂದ ಜಾಸ್ತಿ ಮಾಡ್ತೀವಿ ನೋಡ, ಮೇಲೆ ಆ ಕಡೆ ಕಿತ್ಕೊಂಡ್ಬಿಡ್ತೀವಿ.
ಎರಡ್ ಹಾ ಕರೆಕ್ಟು, ಎರಡು ಐತಲ್ಲ.
ಏ ಪಾಪ ಒಂದಿರ್ಲಿ ಅವನಿಗೆ. ಏನ್ ನೀವು
ಸಮಾಧಾನ ಆದ ನಾನು.
ನೀರ್ ಕುಡಿತೀಯಾ?
ಬೇಡ ಅಣ್ಣ, ಬೇಡ
ನೀರ್ ತಗ, ನೀರ್ ಒಂಚೂರು ಕುಡಿ.
ನೀರ್ ಕುಡಿತೀಯ?
ಅಣ್ಣ, ಬೇಡ.
ಅವನೇ ನೀರ್ ತಂದವನೆ, ಕುಡಿ. ಪಪ್ಪುಸಿ,
ಓ ಮ್ಯಾಂಗೋನಾ?
ಜಾಸ್ತಿ ನೀರ್ ಕುಡಿಬೇಡ, ಲಿವರ್ ಕಿತ್ಕೊಳಕ್ಕಾಗಲ್ಲ, ಬರೀ ನೀರ್ ನೀರ್ ಬರ್ತದೆ.
ಅಣ್ಣ
ಏನ್ ಏನ್ ಆಕ್ಟಿಂಗ್ ಇಲ್ಲ, ಜೋರ್ ಜೋರು.
ಏನು ಮಾಡೇವಲ್ಲ ಅಣ್ಣ, ಅಣ್ಣ ಏನು ಮಾಡಿಲ್ಲ ಅಣ್ಣ.
ಏನ್ ಇವಾಗ ಇದು ಮಾಡಿ ಏನ್ ನಮ್ಗೆ ದೌಲತ್ತಾ?
ಅಣ್ಣ ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ, ಬಿಟ್ಬಿಡಿ ಅಣ್ಣ ನನ್ನ ಅಣ್ಣ.
ಏ ಇಷ್ಟು ಗಂಟೆ ನೀರ್ ಕುಡಿಬೇಕಾದ್ರೆ ಆಕ್ಟಿಂಗ್.
ಅಣ್ಣ ಬಿಟ್ಬಿಡಿ ಅಣ್ಣ, ಕೈ ಮುಗಿ ಬಿಟ್ಬಿಡಿ ಅಣ್ಣ.
ಯಪ್ಪಾ ಏನ್ ಆಕ್ಟಿಂಗ್ ಬಾರಿ ಅವನೇ.
ಯಾವ ಮಗ?
ಅಣ್ಣ ಮಂಡ್ಯ.
ವಾ, ನಮ್ಮೂರನ್ನೇ ಕಣ್ರಿ.
ಆ ಅದಕ್ಕೆ ಹಿಂಗೆ ಸರಿ
ಎತ್ತ ಕಣ್ರಿ ಹಂಗಾದ್ರೆ ಮಂಡ್ಯದಲ್ಲಿ ಹೇಗೆ?
ಅಣ್ಣ ಬಿಟ್ಬಿಡಿ ಬೇಡ ಅಣ್ಣ, ಪಾಂಡವಪುರ.
ವಾ ತಗೋ ಕತೆಯ
ಸರಿ ಆಯ್ತು, ಗ್ಲಾಸ್ ಹಾಕು, ಆಯ್ತು, ಅಳ್ಬೇಡ.
ಗ್ಲಾಸ್ ಹಾಕೋ, ಚೆನ್ನಾಗ್ ಕಾಣ್ತೀಯ.
ಅಣ್ಣ ಬೇಡ ಅಣ್ಣ, ಗ್ಲಾಸ್ ಬೇಡ ಅಣ್ಣ, ಬೇಡ ಅಣ್ಣ,
ಏ ಯಾಕೊಳೋ ನಾನು ಹುಡುಗ ಚೆನ್ನಾಗ್ ಕಾಣ್ತೀಯಾ, ಸೂಪರ್ ಹೀರೋ ನೀನು.